ಇದು ನಿಜವಾಗಿ ನಡೆದದ್ದು, ಕಾಲ್ಪನಿಕ ಕಥೆಯಲ್ಲ. ಅರುಣಿಮಾ ಅಂತ ಹೇಳಿ ಒಬ್ಬ ಯುವತಿ, ಅವಳಿಗೆ 23 ವರ್ಷ. ಆಕೆ BA ಪಾಸಾಗಿದ್ಲು, ಉತ್ತರ ಪ್ರದೇಶದಲ್ಲಿದ್ಲು. ಉತ್ತರ ಪ್ರದೇಶದ CISF, ನಾನು ಇದ್ದೆ CISF ಅಲ್ಲಿ, ನೀವು ಏರ್ಪೋರ್ಟಲ್ಲಿ ಇರ್ತಾರಲ್ಲ, ಅಲ್ಲಿ ಹೋಗಬೇಕು ಅಂತ ಅವಳಿಗೆ ಭಾಳ ಆಸಕ್ತಿ ಇತ್ತು. ಅವಳು ಸಬ್ ಇನ್ಸ್ಪೆಕ್ಟರ್ ಪರೀಕ್ಷೆ ಕೊಡೋಕ್ಕೆ ಅಂತ ಹೇಳಿ ಸಬ್ ಇನ್ಸ್ಪೆಕ್ಟರ್ ಪರೀಕ್ಷೆಗೆ ಹೋಗ್ತಿದ್ಲು. ಸ್ಪೋರ್ಟ್ಸ್ ಪರ್ಸನ್ ಅವಳು, ಅದರಿಂದ ಸ್ಪೋರ್ಟ್ಸ್ ಕೋಟಾದಲ್ಲೂ ಸಿಗ್ತಿತ್ತು ಅವಳಿಗೆ. ಆಕೆ ಲಕ್ನೋಯಿಂದ ರೈಲಲ್ಲಿ ಹೋಗ್ತಿದ್ದಾಗ ಮಾರ್ಗ ಮಧ್ಯದಲ್ಲಿ ಕೆಲವು ರೌಡಿಗಳು ಅವಳ ಕಂಪಾರ್ಟ್ಮೆಂಟ್ಗೆ ನುಗ್ಗಿ ಅವಳ ಕುತ್ತಿಗೆಯಲ್ಲಿದ್ದ ಚಿನ್ನದ ಸರ ಕಿತ್ಕೊಳ್ಳೋಕ್ಕೆ ಟ್ರೈ ಮಾಡಿದ್ರು. ಅವಳು ಹೇಳಿ ಕೇಳಿ ಸ್ಪೋರ್ಟ್ಸ್ಮನ್, ಅವ್ರ ಜೊತೆ ಹೋರಾಡಿದ್ಲು. ಅವ್ರು 6 ಜನ, ಇವಳು ಒಬ್ಬಳೇ ಹುಡುಗಿ ಪಾಪ, 23 ವರ್ಷದವಳು. ರೈಲ್ವೆ ಡಬ್ಬಿನಲ್ಲಿದ್ದವ್ರು ಯಾರೂ ಅವಳ ಸಹಾಯಕ್ಕೆ ಬರಲಿಲ್ಲ. ಆ ದುಷ್ಟರು, ಆ ರೌಡಿಗಳು ಅವಳನ್ನು ಬಾಗಿಲ ಹತ್ರ ಕರ್ಕೊಂಡೋಗಿ ರೈಲಿಂದ ಒದ್ಬಿಟ್ರು. ಅವಳು ಕೆಳಗಡೆ ಬಿದ್ದಲು. ಅರುಣಿಮಾ ಸಿನ್ಹಾ ಕೆಳಗಡೆ ಬಿದ್ದಲು. ಕೆಳಗಡೆ ಬಿದ್ದಾಗ ಆಪೋಸಿಟ್ ಸೈಡಿಂದ ಇನ್ನೊಂದು ರೈಲು ಬರ್ತಿತ್ತು. ಇವಳು ರೈಲ್ವೆ ಹಳಿಗಳ ಮೇಲೆ ಬಿದ್ದಲು. ಅವಳ ಎರಡೂ ಕಾಲುಗಳ ಮೇಲೆ ರೈಲು ಹಳಿ ಹೊಡೆದು ಎರಡೂ ಕಾಲು ಜಜ್ಜಿ ಹೋಯಿತು. ಒಂದು ಕಾಲಂತೂ ಬಿಚ್ಕೊಂಡು ಬಂದ್ಬಿಡ್ತು. ಲಕ್ನೋ ಕರ್ಕೊಂಡೋದ್ರು, ಡೆಲ್ಲಿ ಕರ್ಕೊಂಡೋದ್ರು, ಆಸ್ಪತ್ರೆ ಕರ್ಕೊಂಡೋದ್ರು. ಒಂದು ವರ್ಷ ಕಾಲ ಟ್ರೀಟ್ಮೆಂಟ್, ಒಂದು ವರ್ಷ ಕಾಲ. ಡಾಕ್ಟರ್ ಹೇಳಿದ್ರು, ನಿನ್ನ ಕಾಲು ಕತ್ತರಿಸ್ಬಿಟ್ರು. ಫಸ್ಟ್ ಇದು ಒಂದು ಕಾಲು ಕತ್ತರಿಸ್ಬಿಟ್ರು, ಕಾಲು ಕತ್ತರಿಸ್ಬಿಟ್ರು. ಅವಳಿಗೆ ನಾನು ಸಬ್ ಇನ್ಸ್ಪೆಕ್ಟರ್ ಆಗಬೇಕಾಯ್ತು, ಯೂನಿಫಾರ್ಮ್ ಮಾಡ್ಕೋಬೇಕಾಯ್ತು ಅಂತ ಭಾಳ ಆಸೆ ಇತ್ತು. ದುಃಖದಲ್ಲಿ ಭಾಳ ದಿವಸ ದುಃಖದಲ್ಲಿದ್ಲು. ನಾವು ಎಷ್ಟು ದಿವಸ ಅಂತ ಆಮೇಲೆ ಅವಳಿಗೆ ಯಾರೋ ಹೇಳಿದ್ರು, ನೀನು ಎಷ್ಟು ದಿವಸ ಅಂತ ದುಃಖದಲ್ಲಿರ್ತೀಯ, ಆಗಿದ್ದಾಗೋಯ್ತು, ನಿನ್ನ ಜೀವನ ಹಸನ್ ಮಾಡ್ಕೋ, ಏನಾದರೂ ಮಾಡ್ಕೋ, ಸಾಧನೆ ಮಾಡು ಅಂತ. ಸಾಧನೆ ಅವಳು ಮಾಡಬೇಕು ಅಂತಿದ್ದು ಸಬ್ ಇನ್ಸ್ಪೆಕ್ಟರ್ ಆಗಬೇಕು ಅಂತ, ಆಗಲಿಲ್ಲ, ಏನು ಮಾಡಲಿ ಅಂತ. ಒಂದು ದಿವಸ ಯಾವುದೋ ಚಿತ್ರ ನೋಡ್ತಿದ್ಲು, ಮೌಂಟ್ ಎವರೆಸ್ಟ್, ಹಿಮಾಲಯ ಪರ್ವತ, Mount Everest, tallest mountain in the world, ಅದು ಹತ್ತಬೇಕು ಅಂತ ಬಂದ್ಬಿಡ್ತು. ಯೋಚನೆ ಮಾಡಿ, ಕಾಲಿಲ್ಲದ ಹುಡುಗಿ, ಒಂದು ಕಾಲು ಕತ್ತರಿಸಿದ್ದಾರೆ, ಅವಳಿಗೆ ಕೃತಕ ಕಾಲು ಹಾಕಿದ್ದಾರೆ. ಆ ಕೃತಕ ಕಾಲು ಇಟ್ಕೊಂಡು ನಾನು ಹಿಮಾಲಯ ಪರ್ವತ ಹತ್ತೀನಿ ಅಂತ. ಎಲ್ಲರೂ ನಕ್ಕರು ಅವಳು ನೋಡಿ, ಏನಮ್ಮ ಹಿಮಾಲಯ, ನೀನು ಕುಂಟಿ ಹಿಮಾಲಯ ಪರ್ವತ ಹತ್ತೋಕ್ಕಾಗತ್ತಾ, ಸಾಧ್ಯವೇ ಇಲ್ಲ ಅಂತ ಹೇಳಿದ್ರು. ಅವಳ ಗುರಿ ನೋಡಿ, ದೃಢ ನಿಶ್ಚಯ ನೋಡಿ, ಇಲ್ಲ ನಾನು ಹತ್ತೀನಿ, ಏನು ಮಾಡಬೇಕು? ನಾನು ಮೊದಲೇ ನಿಮ್ಗೆ ಹೇಳಿದೆ, ಬರೀ ಗುರಿ ಇದ್ದರೆ ಸಾಲದು, ನಿಶ್ಚಯ ಇದ್ದರೆ ಸಾಲದು, ಅದಕ್ಕೆ ಮಾಡಬೇಕು.
ಪ್ರಯತ್ನ.
ಅವಳೇನು ಮಾಡಿದ್ಲು ಪ್ರಯತ್ನ, ಅಲ್ಲಿ ಹಿಮಾಲಯನ್ ಮೌಂಟೇನಿಯರಿಂಗ್ ಟ್ರೈನಿಂಗ್ ಕೊಡ್ತಾರೆ ಶಿಮ್ಲಾದಲ್ಲಿ.
ಹೌದು.
ಶಿಮ್ಲಾಗೆ ಹೋದ್ಲು, ಅಲ್ಲಿ ಭೇಟಿ ಆದ್ಲು. ನಾನು ಹಿಮಾಲಯ ಹತ್ತೀನಿ ಅಂತ ಹೇಳಿದ್ಲು. ಅಲ್ಲಿ ಅವರೆಲ್ಲ ಮೂಗನ ಮೇಲೆ ಬೆರಳಿಟ್ಟು, ನಿಂಗೆ ಹೆಂಗಮ್ಮ ಸಾಧ್ಯ, ಆಗೋಲ್ಲ ಅಂತ.
ರಿಸ್ಕ್ ಅವ್ರಿಗೂ ಅದು.
ಯಾಕಾಗಲ್ಲ, ನಾ ಟ್ರೈ ಮಾಡ್ತೀನಿ. ಅಷ್ಟರಲ್ಲಿ ಒಬ್ಬಳು ಬಚೇಂದ್ರಿ ಪಾಲ್ ಅಂತ, ಅವಳು ಹೆಣ್ಮಗಳು ಎವರೆಸ್ಟ್ ಮೊದಲೇ ಹತ್ತಿದ್ಲು. ಬಚೇಂದ್ರಿ ಪಾಲನ್ನು ಮೀಟ್ ಮಾಡಿದ್ಲು ಇವಳು.
ಮೀಟ್ ಮಾಡಿದ್ಮೇಲೆ ಅರುಣಿಮಾ, ನೀನು ಹತ್ಬೋದು, ನೀನು ಹೋಗು, ನಾನು ಸಹಾಯ ಮಾಡ್ತೀನಿ. ಆಯಿತು ಅಂಥೇಳಿ ಅವಳು ತಯಾರಿ ನಡೆಸಿದ್ಲು. ಒಂದೊಂದೇ ಪುಟ್ಟ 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 ಗುಡ್ಡ ಗುಡ್ಡ ಹತ್ತಿ ಗುಡ್ಡ ಹತ್ತಿ ಗುಡ್ಡ ಹತ್ತಿ ಬೆಟ್ಟ ಹತ್ತಿ ಬೆಟ್ಟ ಹತ್ತಿ ಸ್ಲೋಲಿ ಶುರು ಮಾಡಿಕೊಂಡ್ಲು. ಆಮೇಲೆ ಅದೇ ಕೃತಕ ಕಾಲಿನಲ್ಲಿ ಆಕೆ ಹಿಮಾಲಯದ ಒಂದು ಸಣ್ಣ ಪರ್ವತ ಹತ್ತಿದ್ಲು. ಅದಾದಮೇಲೆ ಬಂತು ಕಡೆಗೆ ಅವಳು ಹಿಮಾಲಯ ಪರ್ವತ ಹತ್ತಿ ಕೃತಕ ಕಾಲಲ್ಲಿ ಹತ್ತಿ ಅದರ ಮೇಲೆ ನಮ್ಮ ಭಾರತದ ಧ್ವಜವನ್ನು ಏರಿಸಿ ನರೇಂದ್ರ ಮೋದಿಯವರು ಅವಳಿಗೆ ಸೆಲ್ಯೂಟ್ ಮಾಡಿದ್ರು. ನರೇಂದ್ರ ಮೋದಿ ನಮ್ಮ ಭಾರತದ ಪ್ರಧಾನಮಂತ್ರಿಗಳು ಅರುಣಿಮಾ ಸಿನ್ಹಾಗೆ ಸೆಲ್ಯೂಟ್ ಮಾಡಿದ್ರು. ನೀನು ಕೃತಕ ಕಾಲಿನಲ್ಲಿ ಎವರೆಸ್ಟ್ ಅಂದರೆ ಯಾಕೆ ಹೇಳ್ತೀನಿ ಅಂದರೆ, ಕಾಲಿಲ್ಲದೆ ಇದ್ದರೆ ಇಲ್ಲ ಕಿವಿ ಇಲ್ಲದೆ ಹೋದರೆ ಕಣ್ಣಿಲ್ಲದ ಒಂದು ಹುಡುಗಿ ಕತೆ ಆಮೇಲೆ ಹೇಳ್ತೀನಿ. IAS ಅಧಿಕಾರಿ ಆಗಿದ್ದಾಳೆ ಇವಳು ಅರುಣಿಮಾ ಸಿನ್ಹಾ. CISF inspector ಆಗಲಿಲ್ಲ, ಆದರೆ ಕೃತಕ ಕಾಲಿನಲ್ಲಿ ಹಿಮಾಲಯ ಪರ್ವತ ಹತ್ತಿದ ಮೊಟ್ಟ ಮೊದಲ ಮಹಿಳೆ. ಅವಳು ಅದೊಂದೇ ಪರ್ವತ ಹತ್ತಲಿಲ್ಲ, ಬೇರೆ ಎಲ್ಲ ಕಡೆನೂ ಹತ್ಕೊಂಡ್ಬಂದ್ಲು.
ಹೌದೌದು ಹೌದು.
ಈಗ ಟಾಟಾ ಅವರು ಅವಳಿಗೆ ನೌಕರಿ
ಸಾಧಿಸೋ ಛಲ ಇದ್ದವನಿಗೆ ಅಸಾಧ್ಯವಾದದ್ದು ಏನೂ ಇಲ್ಲ.
ಅಸಾಧ್ಯ ಅನ್ನೋದು. ಮತ್ತು ಈ ಥರ ನಾನು ಹೇಳ್ತೀನಿ, ಅವಳನ್ನು ಜ್ಞಾಪಕ ಇಟ್ಕೊಳ್ಳಿ. ನಾನು ಯಾವಾಗಲೂ ಅವಳನ್ನು ಜ್ಞಾಪಕ ಮಾಡ್ಕೋತೀನಿ. ಅರುಣಿಮಾ ಮಾಡಿದ್ರೆ ನಮ್ಗೆ ಯಾಕಾಗಲ್ಲ ಅಲ್ವಾ?
ಅರುಣಿಮಾ ಬಗ್ಗೆ ಓದಿದ್ದೆ ಸರ್, ಬಟ್ ಅದು ನಿಮ್ಮ ಬಾಯಿಂದ ಕೇಳಿದ್ನಲ್ಲ, ಮತ್ತೊಮ್ಮೆ ಹೊಸದಾಗಿ ನಾನು ಕೇಳ್ತಾ ಇದ್ದೀನೇನೋ ಈ ಸ್ಟೋರಿ ಅಂತ ಅನ್ನಿಸ್ತು.
ನನಗೆ ರೋಮಾಂಚನ ಆಗುತ್ತೆ ಅರುಣಿಮಾ ಬಗ್ಗೆ ಯೋಚನೆ ಮಾಡಿದ್ರೆ ರೋಮಾಂಚನ ಆಗುತ್ತೆ.
ಎಸ್ ಎಸ್, ಗೂಸ್ ಬಂಪ್ಸ್ ಅನಿಸುತ್ತೆ ಸರ್.
ಹಾಂ, ರೋಮಾಂಚನ ಆಗುತ್ತೆ.
Right sir.
ಹಾಗಾಗಲಿ ನಿಮ್ಮೆಲ್ಲ ಇವರು ಹೊಸ ವರ್ಷದಲ್ಲಿ ಅರುಣಿಮಾ ಥರ ಸಾಧನೆ ಮಾಡಬೇಕು ಅಂತ ನೀವು ಇಟ್ಕೊಳ್ಳಿ.
ಹ್ಞೂ.